ನಮಸ್ಕಾರ ಸ್ನೇಹಿತರೆ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಯಾವ ವಾರ ಹುಟ್ಟಿದವರಿಗೆ ಏನು ಅದೃಷ್ಟ, ಯಾವ ವಾರ ಉತ್ತಮ ಮತ್ತು ಯಾವ ವಾರದಲ್ಲಿ ಹುಟ್ಟಿದಿರೋ ನಿಮಗೆ ಯಾವ ಯಾವ ಥರ ಅದೃಷ್ಟ ಬರುತ್ತೆ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೌದು ವೀಕ್ಷಕರೇ, ನೋಡಿ, ಸೋಮವಾರ, ಮಂಗಳವಾರ, ಬುಧವಾರ ನೀವು ಯಾವ ವಾರ ಹುಟ್ಟಿದ್ದೀರೋ ನಿಮಗೆ ಆ ವಾರದ ತುಂಬ ಫಲಿತಾಂಶಗಳು ಏನಿದೆ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವೀಕ್ಷಕರೇ ನೋಡಿ, ಮೊದಲನೇದಾಗಿ ಭಾನುವಾರ ಹುಟ್ಟಿದವರು ಜಾತಕ ನೋಡೋದಾದರೆ ಸ್ನೇಹಿತರೆ, ಭಾನುವಾರದಂದು ಹುಟ್ಟಿದವರು ತುಂಬ ಅದೃಷ್ಟಶಾಲಿಗಳಾಗುತ್ತಾರೆ. ಇವರ ಜೀವನದಲ್ಲಿ ಕಲೆ, ಶಿಕ್ಷಣ ಮತ್ತು ಸಾಹಿತ್ಯ ಕ್ಷೇತ್ರಗಳಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಈ ದಿನದಂದು ಹುಟ್ಟಿದವರು ಕುಟುಂಬದೊಂದಿಗೆ ಸಂತೋಷದಿಂದ ಇರಲು ಬಯಸುತ್ತಾರೆ. ಸ್ನೇಹಿತರೆ, ಹಾಗೆ ನೋಡಿ, ಸೋಮವಾರ ದಿನದಂದು ಹುಟ್ಟಿದವರು ಅವರ ಜಾತಕದಲ್ಲಿ ಹೇಗಿರುತ್ತಾರೆ ಅಂತ ನೋಡುವುದಾದರೆ, ಹುಟ್ಟಿದವರು ಅತಿ ಶ್ರೀಮಂತರೇನಲ್ಲ, ಅತಿ ತೀರ ಕಡು ಬಡತನದಲ್ಲೂ ಕೂಡ ಇರುವುದಿಲ್ಲ. ಇವರು ದೇವರ ಮೇಲೆ ಅಪಾರ ನಂಬಿಕೆ ಇಟ್ಟಿರುತ್ತಾರೆ. ಇಂತಹ ಜನರು ಸಾಮಾನ್ಯವಾಗಿ ಶಾಂತ ಸ್ವಭಾವವರಾಗಿರುತ್ತಾರೆ. ಮತ್ತು ಸೋಮವಾರ ದಿನದಂದು ಹುಟ್ಟಿದವರು ಯಾರ ಮೇಲೇನೂ ಅವಲಂಬನೆ ಆಗದೆ ಸ್ವಂತ ಕಾಲಿನಲ್ಲಿ ನಿಂತುಕೊಳ್ಳೋದಕ್ಕೆ ತುಂಬ ಪ್ರಯತ್ನ ಪಡುತ್ತಾರೆ. ಹಾಗೆ ನೋಡಿ ವೀಕ್ಷಕರೇ, ಮಂಗಳವಾರ ಹುಟ್ಟಿದವರು ನೋಡುವುದಾದರೆ, ಮಂಗಳವಾರದಂದು ಹುಟ್ಟಿದವರು ಜೀವನದಲ್ಲಿ ತುಂಬ ಶಿಸ್ತನ್ನು ಹೊಂದಿರುತ್ತಾರೆ. ಅತ್ಯಂತ ಕಟ್ಟುನಿಟ್ಟಾದ ಜೀವನವನ್ನು ನಡೆಸುತ್ತಾರೆ. ಈ ತರಹದ ಜೀವನ ಎಲ್ಲ ವಿಷಯಗಳಲ್ಲೂ ನಿಮ್ಮ ನಿಲುವನ್ನು ಹೊಂದಿರುತ್ತಾರೆ. ಈ ವಾರ ಹುಟ್ಟಿದವರು ತಮ್ಮ ಮೇಲೆ ಅಹಂಕಾರ ಕೂಡ ಇರುತ್ತದೆ. ಮತ್ತು ನೋಡಿ ಸ್ನೇಹಿತರೆ, ಬುಧವಾರದಂದು ನೋಡೋದಾದರೆ ಬುಧವಾರ ಹುಟ್ಟಿದವರು ತುಂಬ ಬುದ್ಧಿಶಾಲಿಯಾಗಿರುತ್ತಾರೆ. ರಚನಾತ್ಮಕ ಮತ್ತು ಕಲಾತ್ಮಕ ಭಾವನಾತ್ಮಕ ವಿಚಾರಗಳನ್ನು ಹೊಂದಿರುತ್ತಾರೆ. ಇಂತಹ ಜನರು ಕಲೆಯಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ಈ ವಾರ ಹುಟ್ಟಿದವರು ಕೆಲಸದಲ್ಲೂ ಇರುವ ಯಾವುದೇ ವಿಷಯದಲ್ಲಿ ಅದೃಷ್ಟವನ್ನು ಹೊಂದಿರುತ್ತಾರೆ. ಇವರಿಗೆ ಅದೃಷ್ಟ ಲಕ್ಷ್ಮಿ ತಾನಾಗಿಯೇ ಬಂದು ಒಲಿಯುತ್ತಾಳೆ. ಹಾಗೆ ನೋಡಿ ವೀಕ್ಷಕರೇ, ಈಗ ಗುರುವಾರದ ವಿಷಯ ನೋಡೋದಾದರೆ, ಗುರುವಾರ ಹುಟ್ಟಿದವರು ಯಾವ ಥರ ಇರೋದು ನೋಡೋದಾದರೆ ವೀಕ್ಷಕರೇ, ಗುರುವಾರದವರು ನ್ಯಾಯಯುತವಾಗಿ ಜೀವನ ನಡೆಸುತ್ತಾರೆ. ಇವರಿಗೆ ಸುಳ್ಳು, ಕಪಟ, ಮೋಸ ಯಾವುದೂ ನಡೆಯುವುದಿಲ್ಲ. ಇವರು ನ್ಯಾಯದ ದಾರಿಯಲ್ಲಿಯೇ ಬದುಕುವುದಕ್ಕೆ ಇಷ್ಟಪಡುತ್ತಾರೆ. ಇವರಿಗೆ ಯಾವುದೇ ಮೋಸ, ದುರಾಸೆ ಇರುವುದಿಲ್ಲ. ಇವರು ತಮ್ಮ ಸ್ವಂತ ಕಾಲ ಮೇಲೆ ನಿಂತು ಬದುಕುವುದಕ್ಕೆ ಬಯಸುತ್ತಾರೆ. ವೀಕ್ಷಕರೇ ನೋಡಿ, ಶುಕ್ರವಾರ ಜನಿಸಿದವರು ಮನೋಭಾವನೆ ಹೆಂಗಿರುತ್ತೆ ಅಂತ ನೋಡುವುದಾದರೆ, ಶುಕ್ರವಾರ ಜನಿಸಿದವರು ಉದಾರತೆ ಮನವುಳ್ಳವರಾಗಿರುತ್ತಾರೆ. ಇವರು ತ್ಯಾಗಮಯಿ ಕೂಡ ಆಗಿರುತ್ತಾರೆ. ಇವರು ನ್ಯಾಯ ಮಾರ್ಗದಲ್ಲಿ ದುಡಿಯುತ್ತಲೇ ಇರಬೇಕು ಅನ್ನೋದನ್ನು ಬಯಸುತ್ತಾರೆ. ತಪ್ಪು ಮಾರ್ಗದಲ್ಲಿ ಇವರು ಯಾವತ್ತೂ ಬದುಕುವುದಿಲ್ಲ. ಇಂಥವರು ಮಾತಿನಲ್ಲಿಯೇ ಮೋಡಿ ಮಾಡುವ ಕಲೆಯನ್ನು ಇವರು ಹೊಂದಿರುತ್ತಾರೆ.
ಹಾಗೆ ವೀಕ್ಷಕರೇ, ಶನಿವಾರ ಹುಟ್ಟಿದವರು ನೋಡುವುದಾದರೆ ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಆಸ್ತಿ, ಸಂಪತ್ತು, ಹಣ ವಿಷಯದಲ್ಲಿ ಯಾವತ್ತೂ ಇವರಿಗೆ ಕೊರತೆ ಬರುವುದಿಲ್ಲ. ಶನಿವಾರ ಜೀವನದಲ್ಲಿ ಸಂತೋಷ ಮತ್ತು ನೆಮ್ಮದಿಯಿಂದ ಬದುಕುತ್ತಾರೆ. ಇವರು ಆಗಾಗ ಸಂತೋಷದ ಜೊತೆ ದುಃಖವನ್ನು ಕೂಡ ಅನುಭವಿಸುತ್ತಾರೆ. ಸ್ನೇಹಿತರೆ ನೋಡಿ, ಈ ವಿಡಿಯೋದಲ್ಲಿ ಯಾವ ವಾರ ಹುಟ್ಟಿದವರು ಯಾವ ಥರ ಇರುತ್ತಾರೆ ಅಂತ ತಿಳಿಸಿಕೊಡುವ ಪ್ರಯತ್ನ ಆಗಿದ್ರೆ ಬನ್ನಿ ವೀಕ್ಷಕರೇ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.